ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಮೂರನೇ ದಿನ ಕೃಷಿ ಮೇಳ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಮೂರನೇ ದಿನ ಕೂಡ ಕೃಷಿ ಮೇಳದಲ್ಲಿ ಮಳೆ ಬಂದ್ಬಿಟ್ಟಿದೆ. ಹಾಗಾಗಿ ಜನರು ಏನು ಸಿಗತ್ತೋ ಅದನ್ನು ತಲೆ ಮೇಲೆ ಹೊತ್ಕೊಂಡು ಹೋಗ್ತಿದ್ದಾರೆ, ನೋಡ್ಬೋದು ನೀವು. ಇವತ್ತು ಕೂಡ ಜನ ಜಾತ್ರೆ ಥರನೇ ಬಂದಿದ್ದಾರೆ, ನಿನ್ನೆ ಥರ. ಇವತ್ತಿಷ್ಟು ಬರಲ್ಲ ಅಂದ್ಕೊಂಡಿದ್ವಿ, ಆದರೂ ಬಂದಿದ್ದಾರೆ, ಸೋಮವಾರ ಇದ್ದರೂ ಕೂಡ. ಆದರೆ ಮಳೆ ಕೂಡ ಬಂದಿದೆ. ನೋಡಿ ಜನ ಹೇಗೆ ಜಾತ್ರೆ ಥರ ಬಂದಿದ್ದಾರೆ. ಅದಕ್ಕೆ ಧಾರವಾಡ ಕೃಷಿ ಮೇಳವನ್ನು ರೈತರ ಜಾತ್ರೆ ಅಂತ ಕರೆಯೋದು. ನಾವು ಈ ನಿನ್ನೆ ಕೆಲವೊಂದು ನೋಡ್ಕೊಂಡು ಬಂದಿದ್ವಿ ಸ್ಟಾಲ್ಗಳನ್ನು ಹೈಟೆಕ್ ಮಳಿಗೆಗಳಲ್ಲಿ. ಇವತ್ತು ಮುಂದಿನ ಸ್ಟಾಲ್ಗಳಿಗೆ ಹೋಗಿ ಅಲ್ಲೇನು ಒಳ್ಳೆಯ ತಂತ್ರಜ್ಞಾನಗಳು ಬಂದಿದ್ದಾವೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಚಿಪ್ಕೋ ಕಂಪ್ನಿಯಲ್ಲಿ ಬೇರೆ ಬೇರೆ ಥರದ ಕೀಟಗಳನ್ನು ನಿಯಂತ್ರಿಸಲು ಬೇರೆ ಬೇರೆ ಥರದ ಟ್ರ್ಯಾಪ್ಗಳು ಸಿಗ್ತವೆ, ನೋಡ್ಬೋದು ನೀವು. ಇಲ್ಲಿ ಒಳ್ಳೆ ಥರ ಆಧುನಿಕ ತಂತ್ರಜ್ಞಾನ.
ಎಲ್ಲರಿಗೆ ಕೃಷಿ ಮೇಳ ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಎಲ್ಲ ಸ್ವಾಗತ. ನಾನು ಜೈನ್ ಇರಿಗೇಷನ್ ಕಂಪ್ನಿಯಿಂದ ಮಾತಾಡ್ತಿರೋದು ಪ್ರಭಾಕರ್ ಯಾಳವಾರ್ ಅಂತ, ಹಿರಿಯ ಕೃಷಿ ವಿಜ್ಞಾನಿ. ನಮ್ಮ ಜೈನ್ ಇರಿಗೇಷನಲ್ಲಿ ಈ ವರ್ಷ ಇಲ್ಲಿ ಎಕ್ಸಿಬಿಷನ್ ಮಾಡಿದಂಥ ಎಲ್ಲ ಉತ್ಪನ್ನಗಳನ್ನು ತಾವು ನೋಡ್ಬೋದು. ಆಟೋಮೇಷನ್ ಡ್ರಿಪ್ ಇರಿಗೇಷನ್ ಇಲ್ಲಿರುವಂಥ ಎಲ್ಲ ಉಪಕರಣಗಳು ನಮ್ಮ ಕಡೆ ಇದೆ. ಆ, ಬೇರೆ ಬೇರೆ ಅದ್ರದ್ದು ಕಾಂಪೋನೆಂಟ್ ಇದೆ, ಲ್ಯಾಟ್ರಲ್ ಪೈಪ್ ಇದೆ, ಇನ್ಲೈನ್ ಪೈಪ್ ಇದೆ, ಹಾಗೂ ಪಿ ವಿ ಸಿ ಪೈಪ್ ಇದೆ, ಎಚ್ ಡಿ ಪಿ ಪೈಪ್ ಇದೆ. ಬೇರೆ ಬೇರೆ ವಿಧ ವಿಧವಾದಂಥ ನಮ್ದು ತೋಟಗಾರಿಕೆ ಹಣ್ಣಿನ ಬೆಳೆಗಳ ಸಸಿಗಳಿದ್ದಾವೆ. ಇದರಲ್ಲಿ ಮುಖ್ಯವಾಗಿ ಗ್ರ್ಯಾಂಡ್ ನೇನ್ ಬಾಳೆ, ಏಲಕ್ಕಿ ಬಾಳೆ, ಕೆಂಪು ಬಾಳೆ, ನೇಂದ್ರನ್ ಬಾಳೆ, ಅದ್ರ ಜೊತೆಗೆ ಆ, ಅಂಗಾಂಶ ಕೃಷಿಯಿಂದ ಮಾಡಿದಂಥ ದಾಳಿಂಬ್ರೆ ಇದೆ, ಆಮೇಲೆ ಪಪ್ಪಾಯ ಇದೆ, ರೆಡ್ ಲೇಡಿ ಅಂಥೇಳಿ ವೆರೈಟಿ ಪಪ್ಪಾಯ ಇದೆ, ಮಾವು ಇದೆ, ಸ್ವೀಟ್ ಆರೆಂಜ್ ಇದೆ. ಆ, ಇವಾಗಲೇ ನಾವು ಟಿ ಇಂಟು ಡಿ ಹೈಬ್ರಿಡ್ ತೆಂಗು ವೆರೈಟಿ ಮಾಡಿದ್ದೀವಿ, ಇದು ಲಭ್ಯ ಆಗುತ್ತೆ. ಈ ಎಲ್ಲದಕ್ಕೂ ಮುಖ್ಯವಾಗಿ ರೈತರು ನಮ್ಮಲ್ಲಿ ಅಡ್ವಾನ್ಸ್ ಬುಕ್ಕಿಂಗ್ ಅಂತಿದೆ. ಆ ಒಂದು ಪದ್ಧತಿಯನ್ನು ಫಾಲೋ ಮಾಡಿದಾಗ ಅವರಿಗೆ ಅಗಿ ದೊರೆಯಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಎಲ್ಲ ರೈತರು ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಬೇಕು ನಮ್ಮಲ್ಲಿ. ಸೊ ಬುಕ್ಕಿಂಗ್ ಮಾಡಿದಾಗ ತಮಗೆ ಯಾವುದಾದ್ರೂ ಬೇಕಾದಂಥ ಅಗಿ ದೊರೆಯುತ್ತೈತಿ. ಸೊ ಇದೇ ಮುಖಾಂತರ ಬೇರೆ ಬೇರೆ ಆ, ಹನಿ ನೀರಾವರಿ ಸಿಸ್ಟಮನ್ನು ನಾವು ತಮ್ಮ ಜಮೀನಿಗೆ ಬಂದು ಅದನ್ನು ನಿಖರವಾಗಿ ಅಳತೆ ಮಾಡಿ ಯಾವ ಅಂತರದಲ್ಲಿ ನೀವು ಬೆಳೆ ಹಾಕ್ತೀರಿ ಆ ಅಂತರದಲ್ಲಿ ನಾವು ಸಿಸ್ಟಮನ್ನು ಡಿಸೈನ್ ಮಾಡಿ ಅದಕ್ಕೆ ತಕ್ಕಂಥ ಒಂದು ವಿನ್ಯಾಸಗೊಳಿಸಿ ಅದಕ್ಕೆ ಯಾವ್ದ್ಯಾವ್ದು ಎಷ್ಟು ರೇಟ್ ಆಗುತ್ತೆ ಅಂತ ಎಲ್ಲ ರೈತರ ಸಮಕ್ಷಮನೆ ಹೇಳ್ತೀವಿ. ಸೊ ಯಾವುದಾದ್ರೂ ರೈತರು ಬೇಕಾದಾಗ ನಮ್ಮ ಬೇರೆ ಬೇರೆ ಡಿಸ್ಟಿಕಲ್ಲಿ ರೈತರಿಗೆ ಬೇಕಾದಂಥ ನಮ್ಮ ವಿತರಕರಿರ್ತಾರೆ. ಆ ವಿತರಕರು ವಿತರಕರನ್ನು ಸಂಪರ್ಕಿಸ ಸಂಪರ್ಕ ಮಾಡಿದಾಗ ನಿಮಗೆ ಬೇಕಾದಂಥ ಎಲ್ಲ ಅವಶ್ಯಕತೆಗಳು ಏನಿದೆ ಅದು ಎಲ್ಲ ನಮ್ಗೆ ತಿಳಿಸ್ತಾರೆ, ಕಂಪ್ನಿಯಿಂದ ಪೂರೈಕೆ ಆಗ್ತೈತಿ. ಸೊ ಇಷ್ಟೊಂದು ಹೇಳಿ ಎಲ್ಲ ರೈತರಿಗೆ ಕೃಷಿ ಮೇಳಕ್ಕೆ ಒಂದು ಸ್ವಾಗತವನ್ನು ಕೋರ್ತೇನೆ ಮತ್ತೆ. Thank you.
Jain irrigation company, ಇದು ಒಂದು ಭಾರತದಲ್ಲಿ ದೊಡ್ಡ ಇರಿಗೇಷನ್ ಕಂಪ್ನಿ. ಇದು ಒಳ್ಳೆ ಇರಿಗೇಷನ್ ಕಂಪ್ನಿ. ಅಂದರೆ ಡ್ರಿಪ್ ಆಗಿರ್ಬೋದು, ಹನಿ ನೀರಾವರಿ ಪದ್ಧತಿಯಲ್ಲಿ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ನ ತಯಾರು ಮಾಡ್ತಾರೆ ಇವರು. ಇವರು ಈಗ ಬೇರೆ ಬೇರೆ ಥರದ ಪ್ರಾಡಕ್ಟ್ಸ್ನು ತಯಾರು ಮಾಡ್ತಿದ್ದಾರೆ. ಅಂದರೆ ಆಟೋಮೆಟಿಕ್ ಡ್ರಿಪ್ ಇರಿಗೇಷನ್, ಅಂದರೆ ಮೊಬೈಲಲ್ಲಿ ಕಂಟ್ರೋಲ್ ಮಾಡೋದು ಡ್ರಿಪ್ಪನ್ನು, ಇಲ್ಲೇ ಕೂತ್ಕೊಂಡು ಆನ್ ಮಾಡೋದು ಆಫ್ ಮಾಡೋದು ಈ ಥರ. ಮತ್ತು ಈಗ ಹೊಸ ತಳಿಗಳನ್ನು ತಯಾರು ಮಾಡ್ತಿದ್ದಾರೆ ಅವರು. ಬಾಳೆ ಆಗಲಿ, ತೆಂಗು ಇಂಥವೆಲ್ಲ ತಯಾರು ಮಾಡ್ತಿದ್ದಾರೆ ಇವರು. ಒಳ್ಳೆ ಕಂಪ್ನಿ, ಬಂದು ನೋಡ್ಬೋದು ನೀವು.
ಈ ಕಾಳು ಬಿತ್ತು ಮಿಷಿನ್ ಐತ್ರಿ ಅದ. ಇದು ನಿಮ್ಗೆ ಗೊಂಜಾಳ ಆಗಿರ್ಬೋದು, ಕಡಲೆ ಆಗಿರ್ಬೋದು ರೀ, ಎಲ್ಲ ಕಾಳು ಎಲ್ಲ ರೀತಿ ಬಿತ್ತಬೋದು ರೀ ನೀವು ಇದನ್ನು. ಓಕೆ ರೀ. ಇದಾಗ ಎರಡು ಮಾಡೆಲ್ ಬರ್ತಾರೆ, ಒಂದು ಗೊಬ್ಬರ ಹಾಕೋದ್ರಿ, ಒಂದು ಕಾಳು ಹಾಕೋದ್ರಿ. ಇವಾಗ ಕಾಳು ಅಟ್ಟ ಹಾಕೋದ್ರಿ. ಇದನ್ನ ನಾಲ್ಕೂವರೆ ಇಂಚಿಂದ ಹಿಡಿದ್ರೆ ನಿಮ್ಗೆ ಲೆಂತ್ ಇವು ಕಾಲಿಂದ ಕಾಲು ಟು ಕಾಲು ಇದು ಐತ್ರಲ್ಲ ರೀ, ಈ ಲೆಂತ್ ನೀವು ನಾಲ್ಕೂವರೆ ಇಂಚಿಂದ ಹಿಡಿದ್ರೆ ನಿಮ್ಗೆ ಮೂರು ಫೂಟ್ ತನಕ ಅಡ್ಜಸ್ಟ್ ಮಾಡ್ಕೋಬೋದು ರೀ. ಓಕೆ ರೀ.
ವಲ್ಲುವನ್ ಅಗ್ರೋ ಮಷಿನ್ಸ್, ಇದು ಈ ಕಂಪ್ನಿಯವರು ಬೇರೆ ಬೇರೆ ಬೀಜಗಳನ್ನ ಬಿತ್ತುವ ಮಷೀನನ್ನು ಮಾಡಿದ್ದಾರೆ. ನೀವು ಕೈಲೇ ಕೂಡ ಎಳ್ಕೊಂಡು ಹೋಗ್ಬೋದು, ಕೈಲೇ ಎಳ್ಕೊಂಡೋಗಿ ಬೇರೆ ಬೇರೆ ಥರದ ಬೀಜಗಳನ್ನ ಬಿತ್ತಬೋದು. ಒಳ್ಳೆ ಮಷಿನ್ಸು ಹತ್ತು ಸಾವಿರ ಎಂಟು ಸಾವಿರ ಪ್ರೈಸಲ್ಲಿ ಸಿಗ್ತಾ ಇದೆ, ನೋಡ್ಬೋದು ನೀವು. ಜೈ ಜವಾನ್ ಜೈ ಕಿಸಾನ್ ಕಂಪ್ನಿಯ ಪೈಪ್ ಲೀಕೇಜನ್ನು ಬಂದ್ ಮಾಡೋ ಪ್ರಾಡಕ್ಟ್ಸ್ ಇದ್ದಾವೆ. ಪಂಚಾಮೃತ ಪ್ರಾಡಕ್ಟ್ಸ್ ಅಂದರೆ ಇಲ್ಲಿ ಫಾರ್ಟಿಫೈಡ್ ರೈಸ್, ಅಂದರೆ ಪೋಷಕಾಂಶಗಳನ್ನು ಆ್ಯಡ್ ಮಾಡಿರೋ ರೈಸ್ ಸಿಗುತ್ತೆ ಇಲ್ಲಿ ನೋಡ್ಬೋದು. ಶ್ರೀ ಧರ್ಮಸ್ಥಳ ಮಿಲ್ಲೆಟ್ಸ್ ಸಂಘ, ಅಂದರೆ ಇದು ಗ್ರಾಮೋದಯ ಸಂಘ, ಧರ್ಮಸ್ಥಳ ಸಂಘದವರು ಬೇರೆ ಬೇರೆ ಥರದ ಸಿರಿಧಾನ್ಯಗಳನ್ನ ಪ್ರಾಡಕ್ಟ್ಸ್ನ ತಯಾರು ಮಾಡಿ ಕೃಷಿ ಮೇಳದಲ್ಲಿ ಯೋಗ್ಯ ದರದಲ್ಲಿ ಅಂದರೆ ಡಿಸ್ಕೌಂಟ್ ಮುಖಾಂತರ ಬೇರೆ ಬೇರೆ ಪ್ರಾಡಕ್ಟ್ಸು ಅಂದರೆ ಬ್ರೆಡ್ಸು ಇಂಥವೆಲ್ಲ ಮಾಡಿ ಕಡಿಮೆ ದರದಲ್ಲಿ ಮಾರ್ತಿದ್ದಾರೆ, ನೋಡ್ಬೋದು ನೀವು. ಎಲ್ಲ ಥರದ ಸಿರಿಧಾನ್ಯಗಳ ಪ್ರಾಡಕ್ಟ್ಸ್ನ ತಯಾರು ಮಾಡಿದ್ದಾರೆ ಇವರು.
ಆ, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇಲ್ಲಿ ನಾವು ಧಾರವಾಡ ಕೃಷಿ ಮೇಳದಲ್ಲಿ ಒಂದು ಸ್ಟಾಲ್ ಹಾಕಿದ್ದೀವಿ, ರೈತ ಬಾಂಧವರಿಗೆ ಉಚಿತ ತರಬೇತಿ ಅಂತೇಳಿ. ಎಸ್ಕೋಟ್ ಕೋಬೋಟಾ ಕಂಪ್ನಿಯಿಂದ ನಾವು ಇದನ್ನ ಮಾಡ್ತಾ ಇದ್ದೀವಿ. ಆ, ಇಲ್ಲಿ ನಿಮಗೆ ರೈತರಿಗೆ ಪ್ರತಿ ಸೋಮವಾರ, ಮಂಗಳವಾರ, ಬುಧವಾರ ತರಬೇತಿ ಇರುತ್ತದೆ. ದಯವಿಟ್ಟು ಆ, ಕೃಷಿ ಮೇಳದಲ್ಲಿ ಆಲ್ರೆಡಿ ಈಗ ಒಂದು ಸಾವಿರದ ಆ, ಐದುನೂರಕ್ಕೂ ಹೆಚ್ಚು ಜನ ನಮಗೆ ಹೆಸರು ನೋಂದಾಯಿಸಿದ್ದಾರೆ. ಮತ್ತೆ ಇನ್ನು ಮುಂದೆ ಯಾರಾದರೂ ಹೆಸರು ನೋಂದಾಯಿಸಬೇಕು, ನಾವು ಕೃಷಿ ಮೇಳಕ್ಕೆ ಬಂದಿಲ್ಲ ಆದರೂ ಕೂಡ ನಾವು ತರಬೇತಿಗೆ ಬರಬೇಕು ಅಂತಂದ್ರೆ ನನ್ನ ಫೋನ್ ನಂಬರ್ ಇದೆ ನೈನ್ ಸೆವೆನ್ ಸಾರಿ ಆ ಕಡೆ ಇದೆ ಕಾಣಿಸ್ತಾ ಇಲ್ಲ, ಬಟ್ ನಾನು ಹೇಳ್ತೀನಿ, nine seven four one double five zero eight five three ಇದು ನಮ್ಮ ಫೋನ್ ನಂಬರು. ಯಾರಿಗಾದರೂ ಕೃಷಿ ಬಗ್ಗೆ ಅಂದರೆ ಕೃಷಿ ಅಂದರೆ ಯಾವುದಾದ್ರು ಇಲ್ಲಿ ನೋಡಿ, ಆ, ಒಣ ಬೇಸಾಯ, ತೋಟಗಾರಿಕೆ, ಅಣಬೆ ಬೇಸಾಯ, ಟ್ರ್ಯಾಕ್ಟರ್ ಉಪಕರಣಗಳ ಬಗ್ಗೆ, ಹಾಗೆ ಇಲ್ಲಿ ವಿದೇಶಿ ಕೃಷಿ, ಟ್ರ್ಯಾಕ್ಟರ್ ಟೆಕ್ನಾಲಜಿ, ನೀರಾವರಿ ಮತ್ತು ಜೇನು ಕೃಷಿ ಇದ್ರ ಬಗ್ಗೆ ಆ, ಸಂಪೂರ್ಣವಾಗಿ ತರಬೇತಿ ಸಿಗುತ್ತದೆ. ತರಬೇತಿಯಲ್ಲಿ ನಿಮಗೆ ಊಟ, ವಸತಿ, ರೂಮ್ ವ್ಯವಸ್ಥೆ ಎಲ್ಲವೂ ಕೂಡ ಆ, ಚೆನ್ನಾಗಿರುತ್ತದೆ ಮತ್ತು ಉಚಿತವಾಗಿರುತ್ತದೆ. ಆ, ಹೋಗೋದು ಬರೋದು ಬಸ್ ಚಾರ್ಜ್ ಮಾತ್ರ ರೈತರದ್ದು ನಿಮ್ಮದೇ ಆಗಿರ್ತದೆ. ಅಲ್ಲಿ ಬಂದಮೇಲೆ ಇಡೀ ನಿಮ್ಮದು ಊಟ, ವಸತಿ, ರೂಮ್ ವ್ಯವಸ್ಥೆ ಖರ್ಚನ್ನು ಕಂಪ್ನಿ ನೋಡ್ಕೊಳ್ತದೆ.
ದಯವಿಟ್ಟು ಇದನ್ನ ಸದುಪಯೋಗ ಪಡ್ಕೊಂಡು ಎಲ್ಲ ರೈತರು ಈ ತರಬೇತಿಗೆ ಅಟೆಂಡ್ ಆಗಬೇಕು. ಕಡಿಮೆ ಖರ್ಚಿನಲ್ಲಿ ಆ, ಹೆಚ್ಚಿಗೆ ಆದಾಯ ಬರೋ ಥರ ನಿಮಗೆ ತರಬೇತಿ ಕೊಡಲಾಗುತ್ತದೆ. ದಯವಿಟ್ಟು ಇದಕ್ಕೆ ಆ, ಸಂಪರ್ಕ ಮಾಡಿ ಮತ್ತು ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಈ ಥರ ಆ, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಥರ ಯುವಕರು ಬಂದು ಏನು ವಿಡಿಯೋ ಮಾಡ್ಕೊಂಡು ಈ ಥರ ಆಸಕ್ತಿ ತೋರಿಸಿ ರೈತರಿಗೆ ಹೆಲ್ಪ್ ಆಗಲಿ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದಾರೆ. ಇವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ಕೃಷಿ ಮೇಳದಲ್ಲಿ ಲಾಭ ಪಡ್ಕೊಳ್ಳೋಕೆ ಬಂದಿರೋ ಎಲ್ಲ ಕಂಪ್ನಿಗಳ ಮಧ್ಯೆ ಒಂದು ಒಳ್ಳೆಯ ಕಂಪನಿ ರೈತರಿಗೆ ಟ್ರೈನಿಂಗ್ ಕೊಡೋಕ್ಕೋಸ್ಕರ ಬಂದಿದೆ. ನೀವು ಎಲ್ಲ ಈ ಸ್ಟಾಲನ್ನು ವಿಸಿಟ್ ಮಾಡಲೇಬೇಕು. ಕುಬೋಟ ಕಂಪ್ನಿಯವರು ಫ್ರೀಯಾಗಿ ರೈತರಿಗೆ ಉಚಿತವಾಗಿ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈ ಸ್ಟಾಲನ್ನು ವಿಸಿಟ್ ಮಾಡಿ.
ಕಾಳು ಸ್ವಚ್ಛ ಮಾಡಿ ಅಂತ ಸರ್. ಇದು ಕಾಳು ಸರ್ ಇಲ್ಲಿ ಆಗ್ಬೇಕು ಸರ್. ಯಾವ ಒಟ್ಟಾಗಲಿ ಧೂಳಾಗ್ಲಿ ಸರ್, ಇದು ಫ್ಯಾನ್ಗಳೈತೆ ಸರ್. ಇಲ್ಲಿ ಫ್ಯಾನ್ಗಳಿದ್ದ ಹೊರಗೆ ಹೋಗ್ತದೆ ಸರ್. ಹೊರಗೆ ಹೋಗಿ ಸರ್ ಅಲ್ಲಿ ಕಾಳೆಲ್ಲ ಸರ್ ಅವೆಲ್ಲ ಸೀದಾ ಅಲ್ಲಿ ಚೀಲದಾಗ ಹೋಗಿ ಸ್ಟೋರ್ ಆಗ್ತದೆ ಸರ್. ಅಲ್ಲಿ ಸರ್, ಅಲ್ಲಿ ಚೀಲ, ಹಾಂ ಅಷ್ಟೇ ಸರ್. ಯಾವನ ಹಾಕ್ಬೋದು ಸರ್ ಕಾಳು.
ಅಂತ್ರಿ ಇದನ್ನ ನಾವು ತೊಗರಿಯಲ್ಲಿ ಕುಡಿ ಚುಟ್ಟುವುದಕ್ಕೆ ಉಪಯೋಗ ಮಾಡ್ತೀವಿ ರೀ. ತೊಗರಿ ಮತ್ತು ಹತ್ತಿ ಕಡ್ಲಿಯಲ್ಲಿ ಯೂಸ್ ಮಾಡ್ತೀವಿ ರೀ. ನಾವು ಇದನ್ನ ರೆಡಿ ಮಾಡ್ಕೋಬೇಕಂದ್ರೆ ಇದನ್ನ ರೆಡಿ ಮಾಡ್ಕೋಬೇಕಂದ್ರೆ ನಮಗೆ ವಾಂಕ್ ಬೆಂಡ ಮತ್ತು ಬಾಯಿ ಬಂದ ಒಂದು ಮೂರು ಫೂಟಿನ pipe one point two five ಇಂಚಿಂದ ತಗೊಂಡ ಮತ್ತೊಂದು ಬಟನ್ ಹಾಕೊಂಡು ಇಲ್ಲಿ ಕನೆಕ್ಟರ್ ಕನೆಕ್ಟ್ ಮಾಡ್ಕೊಂಡು ಮತ್ತೆ ಇಲ್ಲೊಂದು ಬಟನ್ ಕೊಟ್ಕೋಬೇಕ್ರಿ. ಬಟನ್ ಕೊಟ್ಕೊಂಡು ಇಲ್ಲಿ ನಾವು ಡಿ ಸಿ ಮೋಟ್ರ್ ಅಂತ ಹಾಕೋತೀರಿ ಟ್ವೆಲ್ ವೋಲ್ಟಿಂದ. ಮತ್ತು ಇದು ಕನೆಕ್ಟ್ ಆಗ್ಬೇಕಂದ್ರೆ ಇಲ್ಲಿ ಏರಿಯೇಷನ್ ಸಂಬಂಧ ಇದನ್ನ ಕೊಟ್ಟಿರ್ತೀರಿ ಗ್ಯಾಪ್ ರೀ, ಅದು ಗಾಳಿ ಆಡ್ಬೇಕಂತ. ಮತ್ತು ಇಲ್ಲಿ ನಾವು ಹಿಂದೆ ಮುಂದೆ ಡಿ ಸಿ ಮೋಟ್ರ್ ಸರಬಾರ್ದು ಸರ ಸರ್ದಾಡ್ಬಾರ್ದಂತ ಇಲ್ಲಿಂದ ನಾವು ಸ್ಕ್ರೂ ಬಿಗ್ದಿರ್ತೀವಿ ಒಳಗೆ. ಮತ್ತು ಇಲ್ಲಿ ಮುಂದೆ ನಾವು ಬ್ಲೇಡ್ ಹಾಕೊಂಡು ಇಲ್ಲಿ ಎಮ್ ಸಿಲ್ಲ ಅಥವಾ ಪಿ ಕ್ಯೂಕ ಇಲ್ಲ ನಾವು ಪರ್ಮನೆಂಟಾಗಿ ಮಾಡ್ಕೋದಿತ್ತಂದ್ರೆ ಗ್ಯಾಸ್ ವೆಲ್ಡಿಂಗ್ ಕೊಟ್ಕೊಂಡು ಥ್ರೆಡ್ಡಿಂದ ಯೂಸ್ ಮಾಡ್ಕೊಂಡು ಅದಕ್ಕೆ ನೆಟ್ರಿಂದ ಕನೆಕ್ಟ್ ಮಾಡ್ಕೋಬೋದು. ಇಷ್ಟ ಮತ್ತೆ ಮಾಡ್ಬೋದು.
ಸರ್, ಇದು ಮಲ್ಚಿಂಗ್ ಹಾಕುವ ಸಾಧನ ಆತ್ ಸರ್. ನಾರ್ಮಲ್ ಆಗಿ ರೈತರು ಯಾವ ರೀತಿ ಮಾಡ್ತಾರಂದ್ರ ನಾಲ್ಕು ಲೇಬರ್ ಬೇಕಾಗ್ತಾರೆ ಸರ್. ನಾಲ್ಕು ಲೇಬರ್ ಅಂದ್ರೆ ಇಬ್ರು ರೋಲ ಸುತ್ತಾಕ ಸರ್, ಅದು ಒಯ್ಯಾಕ್ರಿ. ಇಬ್ರು ಸಣಿಕಿಲಿ ಹಾಕ್ಬೇಕಾಗತ್ತೆ ಸರ್. ಇದರಿಂದ ಲೇಬರ್ ಕಾಸ್ಟ್ ಭಾಳ ಆಗುತ್ತೆ ಸರ್, ಟೈಮ್ ಕನ್ಸ್ಯೂಮ್ ಭಾಳ ಆಗುತ್ತೆ. ಅದಕ್ಕೆ ನಾವು ಈ ರೀತಿ ಸಾಧನ ಮಾಡೇವಿ ಸರ್. ಈ ರೀ ಈ ಮಟೀರಿಯಲ್ ಮಾಡಾಕ ಏನೇನು ಸಾಮಗ್ರಿ ಬೇಕಂದ್ರೆ ಒಂದು ಚೌಕ್ ಫ್ರೇಮ್ ಸರ್, ಒಂದು ಚೌಕ್ ಫ್ರೇಮ, ಮತ್ತೈತಲ್ಲ ಒಂದು ರೋಲರ್ ಶಾಫ್ಟು, ಎರಡು ವೀಲ್ ಸರ, ಎರಡು ಡಿಸ್ಕು, ಇದನ್ನೆಲ್ಲ ತೊಗೊಂಡ್ಸಿಂದ ಮಾಡೇವ್ ಸರ್ ಈ ಸಾಧನ. ಇದಕ್ಕೆ ಬೇರೆ ಮುಂದೆ ಹೋದ್ರಂದ್ರ ತಾನೇ ಮಣ್ಣು ಹಾಕೋತ ಬರ್ತೈತೆ ಸರ್. ಇದರಿಂದ ಲೇಬರ್ ಚಾರ್ಜ್ ಉಳಿಸ್ಬೋದು ಸರ್. ಮತ್ತೆ ಇದು ಮತ್ತೆ ಅಡ್ಜಸ್ಟ್ ಮಾಡ್ಕೋಕ್ ಬರ್ತದೆ, depending upon size, width, height ಎಲ್ಲ ಅಡ್ಜಸ್ಟ್ ಮಾಡ್ಕೋಕ್ ಬರ್ತೈತೆ ಸರ್. ಇದ್ರ ಕಾಸ್ಟು ಎರಡು ಸಾವಿರದ ಐನೂರಿಂದ ಮೂರು ಸಾವಿರ ಮಟ್ಟ.
ಇಲ್ಲಿ ನಬಾರ್ಡ್ ಅವರು ಸ್ಪಾನ್ಸರ್ ಮಾಡಿರೋ ಬೇರೆ ಬೇರೆ ತರದ ಸ್ಟಾಲ್ಗಳಿದಾವೆ. ಇವರು ನಬಾರ್ಡ್ ಬ್ಯಾಂಕ್ದವರು ಬೇರೆ ಬೇರೆ ತರದ ಗ್ರಾಮದಲ್ಲಿ ಮಹಿಳೆಯರಿಗೆ ಮತ್ತು ಗ್ರಾಮದಲ್ಲಿರುವ ವ್ಯಕ್ತಿಗಳಿಗೆ ಲೋನನ್ನು ಕೊಟ್ಟು ಅವರಿಗೆ ಬೇರೆ ಬೇರೆ ಥರ ಪ್ರಾಡಕ್ಟ್ಸ್ನ ತಯಾರು ಮಾಡೋಕ್ಕೆ ಟ್ರೈನಿಂಗನ್ನು ಕೊಟ್ಟು ಅವರು ಬೇರೆ ಬೇರೆ ಸಂಘಗಳನ್ನು ಮಾಡಿರ್ತಾರೆ. ಏನು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್, ಸ್ವಸಹಾಯಕ ಸಂಘಗಳಿರ್ತಾವಲ್ಲ, ಅವಕ್ಕೆ ಬೇರೆ ಬೇರೆ ಬ್ಯಾಂಕ್ಗಳಿಂದ ದುಡ್ಡನ್ನು ಕೊಟ್ಟು ಮಹಿಳೆಯರಿಗೆ ಮತ್ತು ಗ್ರಾಮದಲ್ಲಿರುವ ಅವರಿಗೆ ಎಂಪ್ಲಾಯ್ಮೆಂಟ್ ಸಿಗಲಿ ಅಂತ ಮಾಡಿರೋ ಮಾಡಿರೋ ಸ್ಟಾಲ್ಗಳು ಬೇರೆ ಬೇರೆ ಪ್ರಾಡಕ್ಟ್ಸ್ನ ತಯಾರು ಮಾಡಿರ್ತಾರೆ, ನೋಡ್ಬೋದು ನೀವು ಇಲ್ಲಿ. ಅನ್ನಪೂರ್ಣೇಶ್ವರಿ ನರ್ಸರಿ ಅವರು ಇಲ್ಲಿ ಬೇರೆ ಬೇರೆ ಥರ ಪ್ಲ್ಯಾಂಟ್ಸ್ಗಳ ನರ್ಸರೀಸ್ ಪ್ಲ್ಯಾಂಟಿಂಗ್ಸ್ಗಳನ್ನ ಕೊಡ್ತಾರೆ, ನೋಡ್ಬೋದು ನೀವು ಇಲ್ಲಿ. ಚಿಕ್ಕು ಆಗಿರ್ಬೋದು, ಮ್ಯಾಂಗೋ ಆಗಿರ್ಬೋದು, ಮತ್ತು ನಿಂಬೆಹಣ್ಣು, ಬೇರೆ ಬೇರೆ ಥರದ ಎಲ್ಲ ಥರದ ಗಿಡಗಳು ಸಿಗ್ತವೆ. ನೀವು ಇಲ್ಲಿ ಬಂದು ತಗೊಂಡು ಹೋಗ್ಬೋದು, ನೋಡ್ಬೋದು.
ಕಡೆ ಎರಡು ಥರ ಬ್ಲೇಡ್ ಸಿಗುತ್ತೆ. ಒಂದು ಸ್ಪ್ರಿಂಗ್ ಸ್ಟೀಲ್ ಮೆಟೀರಿಯಲ್ದು, ಆಮೇಲೆ ಒಂದು ಬೋರಾನ್ ಸ್ಟೀಲ್ ಮೆಟೀರಿಯಲ್. ಬೋರಾನ್ ಸ್ಟೀಲ್ಕಿಂತ ಸ್ಪ್ರಿಂಗ್ ಸ್ಟೀಲ್ ಒಂದು ಮೂವತ್ತು ಪರ್ಸೆಂಟ್ ಲೈಫ್ ಜಾಸ್ತಿ ಬರುತ್ತೆ ಅದು.
ಸ್ಪೇರ್ ಲಾಜಿಕ್, ಇದು ಜರ್ಮನ್ ಕಂಪ್ನಿಯವರು ಬೇರೆ ಬೇರೆ ಥರದ ಗಟ್ಟಿಯಾದ ಸ್ಪೇರ್ ಪಾರ್ಟ್ಸ್ನ ತಯಾರು ಮಾಡ್ತಾರೆ, ನೋಡ್ಬೋದು ನೀವು. ಕರ್ನಾಟಕದ ಮೊದಲ lithium U P S battery, ಬೇರೆ ಬೇರೆ ಥರದ ಇನ್ವರ್ಟರ್ಗಳು ಸಿಗ್ತವೆ. ಲಿಥಿಯಂ ಅಯಾನಿಂದ ಇಪ್ಪತ್ತ್ಮೂರು ಸಾವಿರದಿಂದ ಸ್ಟಾರ್ಟ್ ಆಗ್ತವೆ, ನೋಡ್ಬೋದು.
ಕೊಟ್ಟರೆ ನಿಮಗೆ two to three hours backup ಬರುತ್ತೆ ಅಂತ ಹೇಳ್ಬೋದು ಸರ್. ಹೋಲ್ ನೈಟ್ ಒಂದು ಫ್ಯಾನ್ ರನ್ ಆಗುತ್ತೆ ಸರ್. ಹತ್ತು ವರ್ಷಗಳ ಕಾಲ ಬ್ಯಾಟ್ರಿ ಬಾಳಿಕೆ ಬರುತ್ತೆ ಸರ್. ಇದು ನಿಮಗೆ ಕಂಪನಿಯಿಂದ ಮೂರು ವರ್ಷ ವಾರಂಟಿ ಇದೆ. ಇದು ಬೆಂಗಳೂರು ಬೇಸ್ ಕಂಪನಿ, ಹದಿನೈದು ವರ್ಷ ಓಲ್ಡ್ ಕಂಪನಿ. ಏನೇ ಪ್ರಾಬ್ಲಮ್ ಆದ್ರೆ ನಿಮಗೆ all over Karnataka on site service ಕೊಡ್ತೀವಿ ಅಂತ ಹೇಳ್ಬೋದು ಸರ್.
ಜೀವನಧಾರಾ ಕಂಪನಿ, ಈ ಕಂಪ್ನಿಯವರು ಬೇರೆ ಬೇರೆ ಥರದ ಕೃಷಿ ಹೊಂಡಗಳಿಗೆ ತಟ್ಟನ್ನು ತಯಾರು ಮಾಡ್ತಾರೆ. ಕಡಿಮೆ ದರದಲ್ಲಿ ಎಷ್ಟು ಬೇಕಷ್ಟು ಹೋಲ್ಸೇಲ್ ಕ್ವಾಲಿಟಿಯಲ್ಲಿ ಕೊಡ್ತಾರೆ, ನೋಡ್ಬೋದು ನೀವು.